ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ಈ ವರ್ಷದ ಕೊನೆಯ ವಿಡಿಯೋ ಆಗುತ್ತೆ. ಅಂಡ್ ನಾಳೆ ಹೊಸ ವರ್ಷ ಅಂಡ್ ನ್ಯೂ ಇಯರ್ ಅಡ್ವಾನ್ಸ್ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅಂಡ್ ಇದೇ ಸಂದರ್ಭದಲ್ಲಿ ಇನ್ನೊಂದು ಶುಭ ಸುದ್ದಿ ನಿಮಗಾಗಿದೆ. ಸೊ ಇವತ್ತು ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಹಾಕಿದ್ದೆ ಆ ಒಂದು ಮಾಹಿತಿಯನ್ನ. ಸೊ ಯಾರು ನೋಡಿದ್ದೀರಾ ಓಕೆ, ನೋಡದೇ ಇರುವಂಥವ್ರಿಗೆ ಈ ವಿಚಾರದ ಬಗ್ಗೆ ಒಂದು ಗಮನ ಇರಲಿ. ಸೊ ನಿಮಗೂ ಈ ಬಗ್ಗೆ ಮಾಹಿತಿ ತಿಳಿಬೇಕು ಅಂತಿದ್ರೆ ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ಹೋಗಿ ಒಂದು ಅಂದರೆ ನೇಮಕಾತಿಗೆ ಸಲ್ಲಿಕೆ ಆಗಿರುವಂಥ ಪಟ್ಟಿಗಳಲ್ಲಿ ನೋಡಿ, ಎಸ್ ಡಿ ಎ ಮತ್ತು ಎಫ್ ಡಿ ಎ ಲೇಬರ್ ಡಿಪಾರ್ಟ್ಮೆಂಟ್ದು H K and non H K ಎರಡಕ್ಕೂ ಕೂಡ ನೇಮಕಾತಿಗಾಗಿ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಇದರ ಅರ್ಥ ಏನು ಅಂತಂದರೆ ಕೆ ಪಿ ಎಸ್ ಸಿ ಈಗ ನೋಟಿಫಿಕೇಶನ್ ಮಾಡೋದಕ್ಕೆ ಸಿದ್ಧವಾಗಿದೆ ಅಂತ. ಆ್ಯಂಡ್ ಜನವರಿಯಲ್ಲಿರುವಂಥ ಈಗೇನು ಕೋರ್ಟ್ ಕೇಸ್ ಇದೆ, ಸೊ ಅದನ್ನು ನೋಡಿಕೊಂಡು ಸರ್ಕಾರ ಕೋರ್ಟಿಂದ ಅನುಮತಿ ಪಡ್ಕೊಂಡು ನೇಮಕಾತಿಗಳನ್ನ ಮಾಡೋದಕ್ಕೆ ಚಾಲನೆ ಕೊಡುತ್ತೆ. ಅಂಡ್ ಅದರ ಜೊತೆ ಬಜೆಟಲ್ಲೂ ಕೂಡ ಒಂದಿಷ್ಟು ಫಂಡನ್ನು ಮೀಸಲಿಡಬೇಕಾಗತ್ತೆ. ಸೊ ಇದೆಲ್ಲ ಆಗುತ್ತೆ. ಒಟ್ಟಾರೆ ಕೆ ಪಿ ಎಸ್ ಇಂದ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ನೋಟಿಫಿಕೇಶನ್ ವಿಷಯದಲ್ಲಿ. ಅದು ಲೇಬರ್ ಡಿಪಾರ್ಟ್ಮೆಂಟ್ದು ಎಸ್ ಡಿ ಎ ಮತ್ತು ಎಫ್ ಡಿ ಎ ತುಂಬ ಕಡಿಮೆ ಹುದ್ದೆಗಳು, ಒಂದು ಹದಿನೇಳು, ಹನ್ನೊಂದು, ನಾಲ್ಕು ಹುದ್ದೆಗಳಿಗೆ ಸಲ್ಲಿಕೆ ಆಗಿದೆ. ಬಟ್ ಇನ್ನು ವಾಣಿಜ್ಯ ತೆರಿಗೆ ಇಲಾಖೆ, ಬೇರೆ ಬೇರೆ ಇಲಾಖೆಯಲ್ಲಿ ತುಂಬಾ ಎಸ್ ಡಿ ಎಫ್ ಡಿ ಹುದ್ದೆಗಳು ಖಾಲಿ ಇದೆ. ಅದು ಕೂಡ ಶೀಘ್ರದಲ್ಲೇ ಸಲ್ಲಿಕೆ ಆಗುತ್ತೆ. ಯಾರೆಲ್ಲ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳ ಒಂದು ಕನಸನ್ನ ಕಾಣ್ತಾ ಇದ್ದೀರಾ, ಹಲವಾರು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮ ಒಂದು ಕನಸು ಈ ಬಾರಿಯ ನೋಟಿಫಿಕೇಶನ್ ಅಲ್ಲಿ ನನಸಾಗ ಆಗಬೇಕು ಅಂತಂದ್ರೆ ತುಂಬಾ ಶ್ರಮ ಪಡಿ. ಅಂಡ್ ಈ ಬಾರಿ ನಿಮ್ಗೆ ಗೊತ್ತೇ ಇದೆ, competition is very high. So question paper ಕೂಡ ತುಂಬಾ ಟಫ್ ಬರುತ್ತೆ. ಅಂಡ್ ಕೆ ಪಿ ಎಸ್ ಸಿಯ S D F D S syllabus ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಐಡಿಯಾ ಇದೆ ಅಂತ ಅನ್ಕೊಳ್ತೀನಿ. K A S D F D A ಬೇರೆ, ಬಟ್ ಕೆ ಪಿ ಎಸ್ ಸಿದ ಬೇರೆ. ಪೇಪರ್ ಒನ್ ಗೊತ್ತಿದೆ ನಿಮಗೆ as it is G K. Paper two ಅಲ್ಲಿ ಇಲ್ಲಿ ಕಮ್ಯುನಿಕೇಶನ್ ರೀತಿ ಇರಲ್ಲ, ಓನ್ಲಿ ಒಂದು general English or general Kannada, ಸಾಮಾನ್ಯ ಕನ್ನಡ ಆರ್ ಸಾಮಾನ್ಯ ಇಂಗ್ಲಿಷ್ ಪತ್ರಿಕೆ ಇರುತ್ತೆ ಅಲ್ಲಿ. ಸೊ ಅದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಆ್ಯಂಡ್ ಸಿಲೆಬಸ್ ಚೇಂಜ್ ಆಗುತ್ತೆ, ಅದು ಇದು ಯಾವುದು ಕ್ಲಾರಿಟಿ ಇಲ್ಲ. ಫೈನಲ್ ಆಗಿ ಸರ್ಕಾರದಿಂದ ಅಥವಾ ಸಂಬಂಧಪಟ್ಟ ಇಲಾಖೆಗಳಿಂದ ಏನಾದರೂ ಮಾಹಿತಿ ಸಿಕ್ತು ಅಂದರೆ ಮಾತ್ರ ಅದು ಕನ್ಫರ್ಮ್ ಹೊರತು ಅಲ್ಲಿವರೆಗೂ ಯಾವುದೇ ಊಹಾಪೋಹಗಳಿಗೆ ತಲೆ ಕೊಡಬೇಡಿ. ನಿಮ್ಮ ಪ್ರಿಪ್ರೇಷನನ್ನು ಇನ್ನಷ್ಟು ತೀವ್ರಗೊಳಿಸಿ. ಕಾರಣ, ಈ ಬಾರಿ ಆಗುವಂಥ ನೋಟಿಫಿಕೇಶನ್ಗಳಿಗೆ ತುಂಬ ಹೈ ಕಾಂಪಿಟೇಷನ್ ಇರುತ್ತೆ, ಯಾವುದೇ ಆಗಿರಲಿ, even P S I, V A O, S D F D A, ಯಾವುದೇ ಒಂದು ಇಲಾಖೆ. ಯಾಕೆ ಅಂತಂದರೆ ಹಲವಾರು ವರ್ಷಗಳಿಂದ ಓದ್ತಾ ಇರುವಂಥ ಸೀನಿಯರ್ ಆಸ್ಪಿರೆಂಟ್ಸ್ಗಳು ಕೂಡ ತುಂಬ ಜನ ಈಗ ಕಾಯ್ಕೊಂಡು ಕುಂತಿದ್ದಾರೆ, ಬಿಡ್ಲಿ ನೋಟಿಫಿಕೇಶನ್ನು, ಈ ಸಲ ಆ ಎಕ್ಸಾಮ್ದ ನಮ್ದ ನೋಡೇ ಬಿಡೋಣ ಅನ್ನೋ ರೀತಿ ತುಂಬ ಜನರು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಆಲ್ರೆಡಿ ಧಾರವಾಡ, ವಿಜಯಪುರ, ಬೆಂಗಳೂರು ಎಲ್ಲ ಕಡೆ ಕೆಲವರು ಮನೇಲಿ ಕೂತ್ಕೊಂಡು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಎಚ್ಚರಿಕೆಯಲ್ಲಿ ಗಮನ ಕೊಟ್ಟು ಸಿಲೆಬಸ್ ಕಡೆ ಹೆಚ್ಚು ಒತ್ತು ಕೊಡಿ. ಆ್ಯಂಡ್ ಕರೆಂಟ್ ಅಫೇರ್ಸ್ ತುಂಬ ಡೀಪಾಗಿ ಈ ಬಾರಿ ಕರೆಂಟ್ ಅಫೇರ್ಸ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ನಾನು ಹೇಳಿದ್ದೆ ಹಿಂದೆ ಏನು ಅಂತಂದರೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಖಂಡಿತವಾಗಿ ನಿಮಗೆ ನೋಟಿಫಿಕೇಷನ್ಗಳ ಸುಗ್ಗಿ ಆಗುತ್ತೆ, ಬಟ್ ಸ್ವಲ್ಪ ತಡಿಬೇಕಷ್ಟೇ ಅಂತ. ಸೊ ಅದರಂತೆ ಈಗ ಒಂದೊಂದೇ ಪಾಸಿಟಿವ್ ನ್ಯೂಸಸ್ಗಳು ಬರ್ತಾ ಇದೆ. ಇದು ಯಾಕೆ ಅಂತಂದರೆ, ಈಗ ನೋಟಿಫಿಕೇಶನ್ ಇಲ್ಲ, ಅದಿಲ್ಲ ಅಂತ ಉತ್ಸಾಹ ಕಳೆದುಕೊಂಡು ಕುಂತವರಿಗೆ ಒಂದು ಸಣ್ಣ ಭರವಸೆ ಸಿಗುತ್ತೆ. ಈಗ ಓ ನೋಟಿಫಿಕೇಶನ್ ವಿಷಯದಲ್ಲಿ ಆಗತ್ತೆ, ನಾವು ಓದೋಣ ಅಂತ. ಅದಕ್ಕೆ ಹೇಳ್ತಾ ಇರೋದು. ಸೊ ಪ್ರಿಪ್ರೇಷನನ್ನು ಇನ್ನಷ್ಟು ತೀವ್ರಗೊಳಿಸಿ. ಆ್ಯಂಡ್ ಯಾರಿಗೆ ಬಗ್ಗೆ ಮಾಹಿತಿ ಬೇಕಿದೆ K P S C ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ. ನಾನು ಕೂಡ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಆಲ್ರೆಡಿ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ. ಒಟ್ಟಾರೆ S D F D A notification ತುಂಬ ವರ್ಷಗಳಿಂದ ಕಾಯ್ತಾ ಇರುವಂಥ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ಕೂಡ ಈ ಬಾರಿ ಒಳ್ಳೆಯದಾಗಲಿ. ನಾಳೆ ಹೊಸ ವರ್ಷ ಆಚರಣೆ ಒಳಿತಾಗಿರಲಿ, ಯಾವ ಒಂದು ಕೆಡಕಾಗದೇ ಇರೋ ರೀತಿ ಸಂಭ್ರಮವನ್ನು, ಸೂತಕ ಆಗದೇ ಇರೋ ರೀತಿ ಸಂಭ್ರಮಿಸಿ ಒಳ್ಳೆಯದಾಗಲಿ. ಖಂಡಿತವಾಗಿ ಮುಂಬರುವಂಥ ದಿನಗಳು ನಿಮ್ಮ ಒಂದು ಇಷ್ಟು ದಿನದ ಕಾಯುವಿಕೆಗೆ ಒಳ್ಳೆಯ ಫಲವನ್ನು ನೀಡುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಯಾರೂ ಕೂಡ ಭರವಸೆಯನ್ನು ಕಳ್ಕೊಳ್ಳೋದು, ನೆಗೆಟಿವ್ ಮೈಂಡ್ಸೆಟ್ ಇಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಮಾಡಬೇಡಿ. ಆದಷ್ಟು ದಿನನಿತ್ಯ ಇನ್ನಷ್ಟು ಪ್ರಯತ್ನವನ್ನು ಹೆಚ್ಚು ಮಾಡಿಕೊಂಡು ಹೋಗಿ. ಆ್ಯಂಡ್ ದೈಹಿಕ ಪರೀಕ್ಷೆಗಳಿಗೆ ತಯಾರಿ, ಎಸ್ಪೆಷಲಿ ಪಿ ಎಸ್ ಐ ಆಗಿರ್ಬೋದು, ಬೇರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಪಿ ಸಿಗೆ ಓದ್ತಾ ಇರುವಂಥವ್ರು ಸ್ವಲ್ಪ ಹೆಚ್ಚು ಒತ್ತು ಕೊಡಿ ಈ ಒಂದು ವಿಚಾರದಲ್ಲಿ. ಆ್ಯಂಡ್ ಆರೋಗ್ಯ ಕೂಡ ಅಷ್ಟೇ, ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಗಮನ ಇರಲಿ. ಆ್ಯಂಡ್ ಒಟ್ಟಾರೆ ನೀವು ನನಗೆ ಇಷ್ಟು ದಿನ ತೋರಿದಂಥ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ಮುಂದೆ ಮುಂಬರುವ ವರ್ಷಗಳಲ್ಲೂ ಕೂಡ ಇರಲಿ. ಖಂಡಿತವಾಗಿಯೂ ನಿಮ್ಮ ಒಂದು ಈ ಬೆಂಬಲಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ಹೋಪ್ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆ್ಯಂಡ್ ಅಗೇನ್ ಮತ್ತೊಮ್ಮೆ ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಧನ್ಯವಾದಗಳು.